ಎಲ್ಲರಿಗೂ ನಮಸ್ತೆ. ನಾನು Savitha ಫ್ರಮ್ ಮೈಸೂರಿಂದ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವತ್ತು ನಾನು ಶೋ ಮಾಡ್ತಾ ಇರುವಂತಹ ಫ್ಯಾಬ್ರಿಕ್ ಬಂದು ಇದು ಬ್ಲೌಸ್ ಪೀಸ್ ಆಗಿರುತ್ತೆ. ಇದು ಕಂಪ್ಲೀಟ್ ಆಗಿ ಪ್ಯೂರ್ ಕ್ರೇಪಲ್ಲಿ ಇರುವಂಥದ್ದು. ಫ್ಯಾಬ್ರಿಕ್ ತುಂಬಾ ಸಾಫ್ಟ್ ಇದೆ ಅಂಡ್ ಪೊಸಿಷನ್ ವರ್ಕ್ ಆಗಿರುವಂಥದ್ದು ಬ್ಲೌಸ್. ಇದು ಒಂದು ಪೀಸಿಗೆ ಒನ್ ಮೀಟರ್ ಇದೆ. ಸೊ ಈ ಬ್ಲೌಸ್ ಪೀಸ್ನ ನೀವು ಆಲ್ಮೋಸ್ಟ್ ಯಾವುದೇ ಗ್ರ್ಯಾಂಡ್ ಸ್ಯಾರೀಸ್ ಇದ್ರು ಅಥವಾ ಎಸ್ಪೆಷಲಿ ರೇಷ್ಮೆ ಸ್ಯಾರಿಗಳಾಗಿರ್ಬೋದು, ಮೈಸೂರು ಸಿಲ್ಕ್ ಸ್ಯಾರಿಗಳಿಗೆ, ಕೆ ಎಸ್ ಐ ಸಿ ಸ್ಯಾರಿಗಳಿಗೆ, ಯಾವುದೇ ಸ್ಯಾರಿಗೂ ನೀವು ಮಿಕ್ಸ್ ಮ್ಯಾಚ್ ಮಾಡಿ ಹಾಕ್ಬೋದು. ಸೊ ನೋಡಿ, ಎಷ್ಟು ಕ್ಲಿಯರ್ ಆಗಿ ಕಾಣಿಸ್ತಿದೆ ನೋಡಿ, ಪ್ರಿಂಟಿಗೂ ಮತ್ತೆ ಪೊಸಿಷನಲ್ ವರ್ಕಿಗೂ. ಸೊ ಫ್ಯಾಬ್ರಿಕ್ ಬಂದು ತುಂಬಾ ಸಾಫ್ಟ್ ಇದೆ. ಒಂದು ಪೀಸಿಗೆ ನೈನ್ ಫಿಫ್ಟಿ ರುಪೀಸ್ ಆಗುತ್ತೆ. So all over India free shipping ಇರುವಂಥದ್ದು. And thank you so much. ಯಾರೆಲ್ಲ ನನ್ನ ಪೇಜನ್ನ ಟ್ರಸ್ಟ್ ಮಾಡಿ, ನನ್ನ ಟ್ರಸ್ಟ್ ಮಾಡಿ ಆರ್ಡರ್ ಕೊಡ್ತಾ ಇದ್ದೀರಾ, I really really thank you so much. ಆದಷ್ಟು ಬೇಗ ನಾನು ಶಾಪ್ ಕೂಡ ಓಪನ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಇದೇ ತರ ಕಂಟಿನ್ಯೂ ಆಗಿ ಕೊಡಿ ಅಂತ ಕೇಳ್ತಾ, ನೋಡ್ಕೊಂಡು ಬನ್ನಿ ಯಾವ್ಯಾವ ಕಲರ್ಸ್ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಆಲ್ಮೋಸ್ಟ್ ಫೈವ್ ಕಲರ್ಸ್ ಇದೆ. ಯಾವುದೇ ಕಲರ್ಸ್ ನಿಮಗೆ ಬೇಕಂದ್ರೂ ಸ್ಕ್ರೀನ್ ಶಾಟ್ ತೆಗೆದು ನೀವು ವಾಟ್ಸಪ್ ಮಾಡಿ. ಸೊ ವಾಟ್ಸಪ್ ಮುಖಾಂತರ ನಾನೇ ರಿಪ್ಲೈ ಮಾಡ್ತೀನಿ ನಿಮಗೆ. Thank you so much. ಸ್ನೇಹಿತರೆ, ಅಟ್ ಪ್ರೆಸೆಂಟ್ ಆಫ್ಲೈನ್ ನಾನು ಮನೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ನೀವು ಮನೆಗೆ ಬಂದು ಫ್ಯಾಬ್ರಿಕ್ನ ಮುಟ್ಟಿ ಫೀಲ್ ಅಂಡ್ ಟಚ್ ಮಾಡಬೇಕು ಅಂತ ಅನ್ಸಿದ್ರೆ, ಸೊ ನೀವು ಡೈರೆಕ್ಟ್ಲಿ ನೀವು ಕಮೆಂಟ್ ಅಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಅಡ್ರೆಸ್ ಅಂತ ಹೇಳಿ, ನಾನು ನಿಮಗೆ ಕರೆಂಟ್ ಮ್ಯಾಪ್ನ ಕಳಿಸ್ಕೊಡ್ತೀನಿ, ಅಂದ್ರೆ ಕರೆಂಟ್ ಲೊಕೇಶನ್ನ ಸೆಂಡ್ ಮಾಡ್ಕೊಡ್ತೀನಿ. Thank you, thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.